ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈಗ ಚೌತಿ ಬರ್ತಾ ಇದೆ, ಯಾವುದೇ ಹಬ್ಬಗಳು ಹರಿದಿನಗಳ ಹತ್ತಿರ ಬಂದಾವಾಗ ಒಂದು ಸ್ವೀಟ್ ಒಂದು ಖಾರ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುವಂಥದ್ದು, ತುಂಬ ಸುಲಭದಲ್ಲಿ ಆಗುವಂಥದ್ದು ಮಾಡಿದ್ದೀನಿ. ಮತ್ತು ನಮ್ಮ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಮ್ಮ ರೆಸಿಪಿಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕಮೆಂಟ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಪಾತ್ರದಷ್ಟು ನಾನು ಶೇಂಗಾ ತಗೊಂಡಿದ್ದೀನಿ. ಇದನ್ನೀಗ ಸ್ವಲ್ಪ ರೋಸ್ಟಾಗಿ ಹುರ್ಕೊಳ್ಳುವ ಫಸ್ಟ್. ನೋಡಿ, ಫ್ರೈ ಆಗಿದೆ ಈಗ, ಸಾಕು, ಸಿಡಿತಾ ಇದೆ. ಆರಲಿ ಇದು ಸ್ವಲ್ಪ. ನೋಡಿ, ಶೇಂಗಾ ಬೀಜದ್ದು ಸಿಪ್ಪೆ ಎಲ್ಲ ತೆಗೆದು ಒಂದೆರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇಡೀ ಇದ್ರೂ ಏನು ಪರವಾಗಿಲ್ಲ, ಇದು ಉಂಡೆ ಮಾಡಲಿಕ್ಕೆ. ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದರಲ್ಲೇ ಒಂದು ಬೌಲಷ್ಟು, ಒಂದು ಪಾತ್ರದಷ್ಟು ನಾನು ಶೇಂಗಾ ತಗೊಂಡಿದ್ದೆ ನೆಲಕಡಲೆ. ಅದರಲ್ಲೇ ಮುಕ್ಕಾಲು ಪಾತ್ರದಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ. ಇದು ಮೆಜರ್ಮೆಂಟ್ ಕರೆಕ್ಟ್ ಆಗುತ್ತೆ. ನಿಮ್ಮ ತೂಕದ ಅಳತೆಯಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ಇದು ಸರಿಯಾಗುತ್ತೆ. ಒಂದು ಪಾತ್ರ ತೊಗೊಂಡಿದ್ದೀನಿ, ಇದರ ಮುಕ್ಕಾಲು ಪಾತ್ರ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಪಾತ್ರಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಈಗ ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಪುಡಿ ಮಾಡಿ ಇಟ್ಕೊಂಡ ಬೆಲ್ಲ ಇದೆ ಅಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ರೀತಿ ಕರಗುತ್ತೆ. ತುಪ್ಪ ಹಾಕೋದ್ರಿಂದ ತುಂಬ ಒಳ್ಳೆ ಪರಿಮಳ ಬರುತ್ತೆ, ಪರಿಮಳ ತುಂಬ ಒಳ್ಳೆ ಕೊಡುತ್ತೆ. ನೀರು ಹಾಕಿಯೋ ಮಾಡ್ಬೋದು, ಆದರೆ ಪಾಕ ಇದು ಬೇಗ ಬಂದುಬಿಡುತ್ತೆ. ಸ್ವಲ್ಪ ಆದಷ್ಟು ಅಂಟು ಬೆಲ್ಲ ಆದರೆ ತುಂಬ ಒಳ್ಳೆಯದಾಗುತ್ತೆ ಉಂಡೆ. ಬೆಲ್ಲ ಕರಗಲಿ ಒಳ್ಳೆ ರೀತಿ, ಬೇಗದಲ್ಲೇ ಪಾಕ ಬರುತ್ತೆ ಇದು. ನೋಡಿ, ಈಗ ಕುದೀತಾ ಇದೆ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಮತ್ತು ಒಳ್ಳೆ ಶೈನಿಂಗ್ ಕೊಟ್ಟು ಬಿಡುತ್ತೆ ಉಂಡೆಗೆ. ನೋಡಿ, ಈಗ ಶೇಂಗಾ ಹಾಕಿ ಇಡ್ತೇನೆ. ಬೆಲ್ಲ ನೋಡ್ಕೊಳ್ಳಿ, ಯಾಕಂದರೆ ಕೆಲವೊಂದು ಬೆಲ್ಲದಲ್ಲಿ ಕಲ್ಲಿರುತ್ತೆ. ಕಲ್ಲಿದ್ದರೆ ಸ್ವಲ್ಪ ನೀರು ಹಾಕಿ ಸೋಸಿ ಹಾಕ್ಕೊಳ್ಳೋದು ಒಳ್ಳೆಯದು. ಕಲ್ಲಿಲ್ಲ ಅಂದರೆ ಈ ಥರನೇ ಮಾಡ್ಕೊಳ್ಬೋದು, ಆರಾಮಲ್ಲಾಗತ್ತೆ. ಪಾಕ ಎಲ್ಲ ಕಡೆ ಕವರ್ ಆಗಿದೆ. ಈಗ ಆಫ್ ಮಾಡಿ ಇಡ್ತೀನಿ ನಾನು.
ಆರಲಿ, ಸ್ವಲ್ಪ ಆರಬೇಕಿದು, ಆಮೇಲೆ ಕಟ್ಟುವ. ನೋಡಿ, ಸ್ವಲ್ಪ ಆರಿತನ್ನುವಾಗಲೇ ಕಟ್ಟಬೇಕು. ಆಮೇಲೆ ಗಟ್ಟಿ ಆಯಿತು ಅಂದರೆ ಏನು ಹೆದರಿಕೆ ಇಲ್ಲ. ಸ್ವಲ್ಪ ಬಿಸಿ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಿದರೆ ಆಯಿತು, ಆಗುತ್ತೆ ಕಟ್ಟಲಿಕ್ಕೆ. ಸ್ವಲ್ಪ ಬೆಚ್ಚಗಿದ್ದಾವಾಗಲೇ ಕಟ್ಟಲಿಕ್ಕೆ ಟ್ರೈ ಮಾಡಬೇಕು. ನಾನೀಗೆಲ್ಲ ಮಾಡ್ಕೊಳ್ತೀನಿ. ಇದು ನೋಡಿ, ಎಲ್ಲ ಉಂಡೆನೂ ಗಟ್ಟಿಯಾಗಿದೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಶೈನಿಂಗ್ ಕೊಡುತ್ತೆ ಉಂಡೆಗೆ. ಸ್ವಲ್ಪ ಗಟ್ಟಿ ಆಗಬೇಕಿದೀಗ, ಕರೆಕ್ಟ್ ಇದೆ. ಮತ್ತು ಮೆಜರ್ಮೆಂಟ್ ಇದೆ ನೋಡಿ, ನಾನು ಹೇಳಿದ್ದು ಕರೆಕ್ಟ್ ಬಂದಿದೆ, ಕರೆಕ್ಟ್ ಇದೆ ಮೆಜರ್ಮೆಂಟ್. ಮತ್ತು ನೀವು ಪಾಕ ಎಲ್ಲ ನೋಡ್ಕೊಳ್ಬೇಕಾಗಿಲ್ಲ ಇದಕ್ಕೆ. ಸ್ವಲ್ಪ ಕರಗಿತ್ತು, ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆದಲೇ ಶೇಂಗಾ ಹಾಕಿಬಿಟ್ರೆ, ನೆಲಕಡಲೆ ಹಾಕಿಬಿಟ್ರೆ, ಸ್ವಲ್ಪ ಹೊತ್ತು ತಿರ್ಸಿದ್ರೆ ಸಾಕು, ಶೇಂಗಾ ಉಂಡೆ ರೆಡಿಯಾಗಿರುತ್ತೆ. ಶೇಂಗಾ ಉಂಡೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಖಾರ ಮಾಡುವ. ಅದಕ್ಕೆ ನೋಡಿ, ಶೇಂಗಾ ತೊಗೊಂಡಿನಿ. ಶೇಂಗಾ ಸ್ವಲ್ಪ ಎಷ್ಟು ಬೇಕಾದ್ರೂ ಜಾಸ್ತಿ ಹಾಕಿದಷ್ಟು ಮಿಕ್ಸರ್ ಇರುತ್ತೆ ನೋಡಿ, ಅದ್ರ ಟೇಸ್ಟ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಪುಟಾಣಿ ತೊಗೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಒಣ ಕೊಬ್ಬರಿ ಇರುತ್ತೆ ನೋಡಿ, ಅದನ್ನು ತುರಿದು ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಸ್ಮೆಲ್ ಇಷ್ಟಪಡದೇ ಇದ್ದವರು ಅವ್ರನ್ನ ಬೇಡ ಬೇಡ ಅಂದರೆ ಬಿಡ್ಬೋದು, ಇಷ್ಟಪಡುವವರು ಹಾಕ್ಬೋದು. ಅದು ಹಾಕೋದ್ರಿಂದ ತುಂಬ ಮಿಕ್ಸರ್ದು ಟೇಸ್ಟೇ ಚೇಂಜ್ ಆಗಿರುತ್ತೆ. ಒಂದು ಬೌಲಷ್ಟು ದಪ್ಪ ಅವಲಕ್ಕಿ, ಇದು ಕ್ಲೀನ್ ಮಾಡಿ ಇದು ಮಾಡಿದ್ದು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ. ದಪ್ಪ ಅವಲಕ್ಕಿದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಮಿಕ್ಸಿಗೆ ಸ್ವಲ್ಪ ಪುಟಾಣಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಳ್ತೀನಿ, ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ, ರುಚಿಗೆ ಬೇಕಾದಷ್ಟು ಉಪ್ಪು, ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, 2 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳುವ ಫಸ್ಟೇ. ತುಂಬ ಸುಲಭ ಇದು ಮಿಕ್ಸರ್. ಸ್ವೀಟ್ ಮಾಡಿದವಾಗ ಒಂದು ಖಾರ ಇರಬೇಕಿತ್ತು ಅನ್ನೋಗಿದ್ರೆ ಇದು ಒಳ್ಳೆಯದಾಗುತ್ತೆ, ಒಳ್ಳೆ ಕಾಂಬಿನೇಷನ್. ಒಂದೆರಡು ಶೇಂಗಾ ಉಂಡೆ ತಿಂದಾದಮೇಲೆ ಒಂದು ಸ್ವಲ್ಪ ಖಾರ ಬಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಗ್ಯಾಸ್ ಮೇಲೆ ಒಂದು ಪಾತ್ರದಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಶೇಂಗಾ ಹಾಕ್ಕೊಳ್ತೀನಿ. ಶೇಂಗದ ಜೊತೆನೇ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಬೇರೆ ಬೇರೆನೂ ಹಾಕ್ಕೊಳ್ಬೋದು. ಶೇಂಗಾ ಅರ್ಧ ಫ್ರೈ ಆಗಲಿಕ್ಕೂ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಒಮ್ಮೆಲೆಗೆ ಎಲ್ಲದು ಒಟ್ಟಿಗೆ ಫ್ರೈ ಆಗುತ್ತೆ. ಶೇಂಗಾ ಸ್ವಲ್ಪ ಟೈಮ್ ತಗೊಳುತ್ತಲ್ಲ, ಎಲ್ಲ ಒಳ್ಳೆ ರೀತಿ ಫ್ರೈ ಆಗುತ್ತೆ. ಕೊಬ್ಬರಿ ಇದೆ ನೋಡಿ, ಕಟ್ ಮಾಡಿದ್ದು ಒಣ ಕೊಬ್ಬರಿ, ಅದನ್ನು ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಈ ಪುಟಾಣಿ ಹಾಕ್ತೀನಿ. ಪುಟಾಣಿ ಏನು ಜಾಸ್ತಿ ಹೊತ್ತು ನಾವು ಕರಿಬೇಕಾಗಿಲ್ಲ, ಎಲ್ಲ ಬೇಗದಲ್ಲೇ ಆಗಿಬಿಡುತ್ತೆ ಒಂದೇ ಟ್ರಿಪ್. ಗೊತ್ತಾಗಲಿಲ್ಲ ಅಂತಂದರೆ ಬೇರೆ ಬೇರೆನೂ ಮಾಡ್ಕೊಳ್ಬೋದು. ಆದರೆ ತುಂಬ ಸುಲಭ ಇದು, ಯಾರು ಬೇಕಾದರೂ ಮನೇಲಿ ಆರಾಮ ಮಾಡ್ಕೊಳ್ಳುವಂಥ ಒಂದು ಮಿಕ್ಸರ್. ನೋಡಿ, ಕೊಬ್ಬರಿನೂ ಎಲ್ಲ ಫ್ರೈ ಆಗಿದೆ, ಬೆಳ್ಳುಳ್ಳಿನೂ ಫ್ರೈ ಆಗಿದೆ, ಶೇಂಗಾನೂ ನಮಗೆ ಬೇಕಾದ ರೀತಿಯಲ್ಲೇ ಫ್ರೈ ಆಗಿದೆ. ಈಗ ಇದನ್ನು ಒಂದು ಜರಡಿಗೆಲ್ಲ ಹಾಕ್ಕೊಳ್ತೀನಿ, ಎಣ್ಣೆ ಎಲ್ಲ ಇಳಿದು ಹೋಗಲಿ.
ಒಂದು ಜರಡಿಗೆ ಪೂರ್ತಿ ನೋಡಿ ಈ ಥರ ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಫುಲ್ ಇಳಿದು ಹೋಗಲಿ. ಎಣ್ಣೆ ಇಳಿದು ಹೋಗಲಿಕ್ಕೂ ಈ ಖಾರ ಮತ್ತು ಉಪ್ಪು ಹಾಕಿಟ್ಟದ್ದು ಇದಕ್ಕೆ ಹಾಕಿ ಈ ಥರ ತಿರುಗಿಸಿ ಬಿಡುವ. ಖಾರ ಉಪ್ಪು ಎಲ್ಲ ಇದಕ್ಕೆ ಎಳ್ಕೊಳ್ಳುತ್ತೆ, ಆವಾಗ ಒಳ್ಳೆ ರೀತಿ ಮಿಕ್ಸ್ ಆಗುತ್ತೆ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಅದೇ ಎಣ್ಣೆಗೆ ಒಂದು ಹಿಡಿಯಷ್ಟು ಅವಲಕ್ಕಿ ಹಾಕ್ತಾಯಿದ್ದೀನಿ. ಅದು ಕೂಡಲೇ ಉಬ್ಬಿ ಮೇಲೆ ಬರುತ್ತೆ. ಎಣ್ಣೆನೂ ಜಾಸ್ತಿ ಬೇಡ ಇದಕ್ಕೆ. ನೋಡಿ, ಫ್ರೈ ಆಯಿತು. ಇದನ್ನೀಗ ತೆಗೆದು ಅದೇ ಥರ ಜರಡಿಗೆ ಹಾಕ್ತೀನಿ. ಆವಾಗ ನಾನು ಹಾಕಿದ್ನಲ್ಲ, ಅದೇ ಥರ ಜರಡಿಗೆ ಹಾಕ್ತೀನಿ. ಎಣ್ಣೆ ಎಲ್ಲ ಇಳಿದು ಹೋಗಲಿ. ನೋಡಿ, ಎಲ್ಲ ಕರ್ದಾಗಿದೆ. ಆದರೂ ಕೂಡ ಇಷ್ಟು ಎಣ್ಣೆ ಉಳ್ಕೊಂಡಿದೆ. ಎಣ್ಣೆನೂ ಜಾಸ್ತಿ ಬೇಡ ಇದಕ್ಕೆ. ಮತ್ತು ಮಾಡಲಿಕ್ಕಂತೂ ತುಂಬ ಸುಲಭ ಇದು. ನೋಡಿ, ಒಂದು ಬೌಲು, ಇದರಲ್ಲಿ ಒಂದು ಬೌಲ್ ತಗೊಂಡು ಅವಲಕ್ಕಿ ಎಷ್ಟಾಗಿದೆ ನೋಡಿ ಕರ್ದು. ಮತ್ತು ತುಂಬ ಸುಲಭ ಇದು ಮಾಡಲಿಕ್ಕೂ. ಎಣ್ಣೆ ಎಲ್ಲ ಇಳಿದಿದೆ ಈಗ. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಆಗಬೇಕಷ್ಟೆ. ನೋಡಿ, ಒಂಚೂರು ಎಣ್ಣೆ ಹಿಡಿಯೋದಿಲ್ಲ ಈ ಥರ ಮಾಡಿದರೆ, ಸ್ವಲ್ಪನೂ ಎಣ್ಣೆ ಹಿಡಿಯೋದಿಲ್ಲ. ಈಗ ಲಾಸ್ಟಿಗೆ ಪುಟಾಣಿ ಮತ್ತು ಸಕ್ಕರೆ ನಾವು ಮಿಕ್ಸ್ ಮಾಡಿ ಪುಡಿ ಮಾಡಿದ್ದೀವಿ ನೋಡಿ, ಅದನ್ನು ಹಾಕ್ಕೊಳ್ಳುವ. ಇದು ಸ್ವೀಟ್ ಸ್ವಲ್ಪ ಖಾರ ಸಿಹಿ ಇರಲಿ ಅನ್ನೋರು ಮಾತ್ರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅಷ್ಟೇ ಸಾಕಾಗತ್ತೆ. ಸ್ವಲ್ಪ ಸಿಹಿ ಖಾರ ಇಷ್ಟಪಡೋರು ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಅದು ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಈ ಥರ ನೀವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಕೊಟ್ಟುಬಿಡುತ್ತೆ. ಒಳ್ಳೆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಸ್ವೀಟ್ ಒಟ್ಟಿಗೆ ಒಂದು ಖಾರ ರೆಡಿ ಆಯಿತು. ಬೇಗನೆ ಆಗಿಬಿಡುತ್ತೆ. ಇದೆರಡೂ ಅಷ್ಟೇ ಬೇಗ ಆಗುವಂಥ ಒಂದೆರಡು ಸ್ವೀಟ್ ಖಾರ ಇದು. ನೋಡಿ, ಎಲ್ಲ ಮಿಕ್ಸ್ ಆಯಿತು. ನೋಡಿ, ತುಂಬ ಟೇಸ್ಟ್ ಆದಂಥ ಒಂದು ಅವಲಕ್ಕಿ ಮಿಕ್ಸರ್ ರೆಡಿ ಆಯಿತು.